ಏನು ಸೇಫಾ? ಸೇಫ್ ರೈಡ್ ಅಲ್ಲ?
ಕೌಶಿಕ್ ಪುರು ಫ್ರೆಂಡ್ಸ್ ಒಂದು ಅಂಕ ಖಾತೆ ಆರಂಭಿಸಿದೆ. ನವಗ್ರಾಮ ನವಗ್ರಾಮ ಖಾತೆ ಆರಂಭ ಮಾಡಿದೆ. ನವಗ್ರಾಮದ ಆಟಗಾರ ತಿಮ್ಮಪ್ಪ,
ಬಾಟ್ಲಿ.
ನವಗ್ರಾಮದ ಆಟಗಾರನೇ ಅವ, ಆದ್ರೆ ಆಡ್ತಾ ಇರೋದು ಫ್ರೆಂಡ್ಸ್, ಪುರು ಫ್ರೆಂಡ್ಸ್ ನಲ್ಲಿ. ಅಂಕದ ಮುನ್ನಡೆಯಲ್ಲಿ ನವಗ್ರಾಮ. ಪುನಃ ಕೌಶಿಕ್, ಕೌಶಿಕ್ ಪುನಃ ದಾಳಿಯನ್ನು ಮಾಡ್ತಾ ಇದ್ದಾರೆ ಪುರು ಫ್ರೆಂಡ್ಸ್. ಉತ್ತಮ ಒಂದು ಹಿಡಿತಕ್ಕೆ ಒಂದು ಅಂಕ. ಉತ್ತಮವಾದ ಕ್ಯಾಚಿಂಗ್ ಮಹೇಶ್ ರವರಿಂದ, ಉತ್ತಮವಾದ ಕ್ಯಾಚಿಂಗ್ ಪ್ರದರ್ಶನ. ಮುನ್ನಡೆಯಲ್ಲಿ ನವಗ್ರಾಮ. ಕೌಶಿಕ್ ಪುರು ಅಂಕಣದಲ್ಲಿ
ಕೌಶಿಕ್ ಮಾರ್ಗದರ್ಶನದ
ಕೋಚ ಮಾರ್ಗದರ್ಶನದ
ಎಂತಂತಿಗೆ
ಅಂಕಣದ ಅಡೆತಡೆಯಿಂದ ಗಜೂರವರು ಸೆಲ್ಫ್ ಔಟ್ ಆಗಿದ್ದಾರೆ.
ಐದು ಒಂದು.
ಒಂದು ಅಂಕ ನವಗ್ರಾಮ. ಪುನಃ ಲಕ್ಷ್ಮೀಶ, ಲಕ್ಷ್ಮೀಶ ಪುರು ಅಂಕಣದಲ್ಲಿ, ಪುರು ಅಂಕಣದಲ್ಲಿ ಲಕ್ಷ್ಮೀಶ.
ಚಂದ್ರಕಾಂತ.
ಚಂದ್ರಕಾಂತ ನವಗ್ರಾಮ ಅಂಕಣದಲ್ಲಿ ಚಂದ್ರಕಾಂತ ಉದ್ದನೆಯ ಆಟಗಾರ, ಉದ್ದನೆಯ ಆಟಗಾರ ಚಂದ್ರಕಾಂತ. ನಿಧಾನ
ಆರು ಒಂದು.
ಎರಬಿರಿ ಆಡುವಂತ ನಿರೇಶ.
ಆರು ಒಂದು.
ಆರು ಒಂದು. ಕೌಶಿಕ್ ಪುನಃ ಪುರು ಅಂಕಣದಲ್ಲಿ ಕೌಶಿಕ್,
ದೇವೇಂದ್ರ ಕೋಚರ್ ಅದಕ್ಕೆ
ಪುರು ಅಂಕಣದಲ್ಲಿ ಕೌಶಿಕ್. ಮಹೇಶ
ಅಲ್ಲ.
ಪುರು ಅಂಕಣದಲ್ಲಿ ಕೌಶಿಕ್.
ಗುಂಬಲ್ಲ.
ಆರು ಒಂದು.
ದೀಪಕ್ ಹೋಗ, ರೈಡಿಂಗ್ ಹೋಗ.
ಪ್ರಥಮ ಸಮಯ ಆಚರಣೆ ಮಾನಕ ದೇವೇಂದ್ರ ಅವರಿಂದ.
ದೇವೇಂದ್ರ ಕೋಚರ್, ದೇವೇಂದ್ರ.
ಮಹೇಶ ದಾಳಿಯಲ್ಲಿ ಮಹೇಶ ನವಗ್ರಾಮ ಅಂಕಣದಲ್ಲಿ ಒಂದು ಕಾಲಿನ ಹುಲಿ, ಒಂದು ಕಾಲದ ಹುಲಿ ಅವನು. ಕೌಶಿಕ್ ಪುರು ಅಂಕಣದಲ್ಲಿ ಟಚ್ ಪಾಯಿಂಟ್. ಒಂದು ಅಂಕ ನವಗ್ರಾಮಕ್ಕೆ. ಪುನಃ ಮಹೇಶ್ ನವಗ್ರಾಮ ಅಂಕಣದಲ್ಲಿ ಮಹೇಶ.
ಒನ್ ಪಾಯಿಂಟ್ ಮಾಡ್ದತ್ವ.
ಬೋನಸ್
ಏಳು ಎರಡು.
ಏಳು ಎರಡು. ನವಗ್ರಾಮ ಏಳು, ಪುರು ಎರಡು. ಲಕ್ಷ್ಮೀಶ
ಈಗ ಇಡಬೇಕಿತ್ತು ಮಜಾ ಆಯ್ತಿದ್ದ.
ಎಲ್ಲರೂ ಕೊಟ್ಟಾಗಿದ್ದೀರಿ
ಮಹೇಶ್ ಮಸ್ತ್ ಆಡ್ದ ಕಾಲ್ ಅಂತಿದ್ದ. ಏಳು ಎರಡು.
ಪುರು ಅಂಕಣದಲ್ಲಿ,
ಏಳು ಎರಡಲ್ಲ, ಏಳು ಎರಡು.
ಪುರು ಅಂಕಣದಲ್ಲಿ ಲಕ್ಷ್ಮೀಶ. ವಿನಾಯಕ್ ಅಂಬಿಗರವರಿಂದ ಸೂಚನೆ.
ಇಲ್ಲ, ಇಲ್ಲಿ ಟೈಮ್ ಆರಂತ ಇದೆ ಮಾರ್ರೆ.
ಏಳು ಎರಡು. ಮಹೇಶ ಶೋಚನೀಯ ಸ್ಥಿತಿಯಲ್ಲಿ.
ಪಾಪ ಬಿಡ್ರ ಅವರಿಗೆ.
ರಮೇಶ್ ಶಂಕರ ಒನ್
ಏ ಹೋಗ ಹೋಗ ಏ.
ಒನ್ ಪ್ಲಸ್ ಟೂ ಒಟ್ಟು ಮೂರು ಅಂಕ.
ಹನ್ನೊಂದು ಹನ್ನೊಂದು ಎರಡು.
ಹನ್ನೊಂದು ಎರಡು. ಮುಂದಿನ ಪಂದ್ಯ
S P T.
S P T versus S P T Divagi versus Jatakeshwara Honnavar. ಎರಡೂ ತಂಡದ ಆಟಗಾರರು ಪೂರ್ವ ಸಿದ್ಧತೆಯಲ್ಲಿರಬೇಕು. ಇದು ನಿಮಗೆ ಪ್ರಥಮ ಕರೆ. ಮೂರು
ಆ ಸಿಕ್ಲಿಲ್ಲ ಸರ್.
ಮೂರು ಅಂಕ, ಎರಡು ಟಚ್, ಒನ್ ಬೋನಸ್, ಅಷ್ಟು ಮೂರು ಅಂಕ.
ಹನ್ನೊಂದು ಐದು. ಹನ್ನೊಂದು ಐದು.
ಹನ್ನೊಂದು ಐದು, ಹನ್ನೊಂದು ಐದು.
ಮೊಸರು.
ನಿಧಾನ ತಿಮ್ಮಪ್ಪ.
ಹನ್ನೆರಡು ಐದು.
ಹನ್ನೆರಡು ಐದು. ಮಂಜೂರವರಿಂದ ಮತ್ತೊಮ್ಮೆ ದಾಳಿ. ಅಂಕ
ಹದಿಮೂರು ಐದು.
ಹದಿಮೂರು ಐದು. ಬಲಾಢ್ಯ ಗಂಗು.
ಹದಿಮೂರು ಆರು. Main raider Gangu, raider Singh ಒಂದು ಅಂಕ ನವಗ್ರಾಮಕ್ಕೆ.
ಹದಿನಾಲ್ಕು ಆರು.
ಹದಿನಾಲ್ಕು ಆರು. ಲಾಸ್ಟ್ ಟೂ ಮಿನಿಟ್ಸ್, ಕೊನೆಯ ಎರಡು ನಿಮಿಷಗಳ ಆಟ ಬಾಕಿ.
ಕೋಚರಿ ನಾಪತ್ತೆ ಹೋಗ್ಬಿಟ್ಟರು ದೇವ್ರ. ಏ ದೇವ್ರ, ಕೋಚರ್ ನೋಡ್ಯಾ?
ಉತ್ತಮವಾದ ದಾಳಿ.
ಏ ದೇವ್ರ,
ದಾಳಿಯಲ್ಲಿ ಶಂಕರ ಶಂಕರ ಹದಿನಾಲ್ಕು ಆರು in favour of Navagrama. Raid out, self out. ಒಂದು ಅಂಕ ಪುರು ಫ್ರೆಂಡ್ಸ್.
ಹದಿನಾಲ್ಕು ಏಳು.
ದ್ವಿತೀಯ ಸುತ್ತಿನ ಪ್ರಥಮ ಸಮಯಾಚನೆ.
ಆ ಕೋಚರ್ ಬಂದ ಕಾಳ ಕೋಚರ್ ಅಲ್ಲಿ ನಿಂತ್ಕೊಂಡು.
ದೇವೇಂದ್ರ ಅಂಬಿಗ್ರವರ ಮಾರ್ಗದರ್ಶನದಲ್ಲಿ ಪುರು ತಂಡ.
ಮಾರ್ಗದರ್ಶನ ಅಂದ್ರೆ ಕೋಚ್.
ಕೊನೆಯ ಒಂದು ನಿಮಿಷದ ಆಟ ಬಾಕಿ. ತಿಮ್ಮಪ್ಪ ನವಗ್ರಾಮ ಅಂಕಣದಲ್ಲಿ. ಬೋನಸ್ ಪಾಯಿಂಟ್ ಪುರು ಫ್ರೆಂಡ್ಸ್.
ದಾಮ ಹೋಗನೆ.
ಹದಿನಾಲ್ಕು ಎಂಟು.
ಹದಿನಾಲ್ಕು ಎಂಟು. ದಾಮೋದರ ಜರ್ಸಿ ಫುಲ್ ಒಂದು ಅಂಕ
ಹದಿನೈದು ಎಂಟು.
ನವಗ್ರಾಮಕ್ಕೆ ಹದಿನೈದು ಎಂಟು. ಬೋನಸ್ ಪ್ಲಸ್ ಟಚ್ ಪಾಯಿಂಟ್ ಎರಡು ಅಂಕ.
ಹದಿನೈದು ಹತ್ತು.
ಹದಿನೈದು ಹತ್ತು.
ಹದಿನಾರು ಹತ್ತು.
ಲಾಸ್ಟ್ ರೈಡ್ ಬಹುಶಃ ಒಂದು ಅಂಕ.
ಹದಿನಾರು ನವ.
ಇದರೊಂದಿಗೆ ನವಗ್ರಾಮ ಫ್ರೆಂಡ್ಸ್.